ವಿಕಲಚೇತನರಿಗೆ ಪಂಗನಾಮ ಹಾಕಿದ ಬಸವರಾಜ್ ರಾಯಪ್ಪನವರ್. 2160 ಜನ ಕೂಲಿ ಕಾರ್ಮಿಕರನ್ನ ಜಾಬ್ ಕಾರ್ಡ್ದಿಂದ ಕೈಬಿಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. 75 ಜನ ವಿಕಲಚೇತನರು ಇರುವ ಈ ಗ್ರಾಮ ಪಂಚಾಯಿತಿಯಲ್ಲಿ 3 ಜನಕ್ಕೆ ಮಾತ್ರ ಕೆಲಸ ಕೊಟ್ಟ PDO. ಇವರಿಗೆ ಬಡವರ ಏಳಿಗೆಯೂ ಬೇಡ, ದೇಶದ ಅಭಿವೃದ್ಧಿಯೂ ಬೇಡ. ನರೇಗಾ ಯೋಜನೆಯು ಭಾರತ ಸರ್ಕಾರದ ಬಡತನ ನಿರ್ಮೂಲನೆ ಕಾರ್ಯಕ್ರಮವಾಗಿದೆ. ದೇಶದ ನಾಗರಿಕರಿಗೆ ಹಣಕ್ಕೆ ಬದಲಾಗಿ ಕೆಲಸ ಕೊಡುವ ಕಾನೂನುಬದ್ಧ ಹಕ್ಕನ್ನ ಒದಗಿಸುತ್ತದೆ. ಕೆ ಜೂನಿಪೇಟೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ಬಸವರಾಜ ರಾಯಪ್ಪನವರು, ನಿಮ್ಮಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಹೊಂದಲು ಹೇಗೆ ಸಾಧ್ಯ? ಏನ್ ಮಾಡ್ತಾ ಇದ್ದೀರಾ ನರೇಗಾ ಯೋಜನೆ ಅನುಷ್ಠಾನ ಮಾಡುತ್ತಾ ಇರುವ ಅಧಿಕಾರಿಗಳೇ? ಇನ್ನು ಈ ಅಕ್ರಮದಲ್ಲಿ ಯಾವ ಯಾವ ಅಧಿಕಾರಿಗಳು ಇದ್ದಾರೆ ಎಂದು ಕಾದ್ ನೋಡಬೇಕು. ಇದರ ಬಗ್ಗೆ ಸಂಪೂರ್ಣ ಸುದ್ದಿಗಾಗಿ ವೀಕ್ಷಿಸಿ ಚಾಲುಕ್ಯ ಕ್ರಾಂತಿಯಲ್ಲಿ.